So hi friends, welcome back to new blog. ಹೆಂಗಿದ್ದೀರಿಲ್ಲ ನೀವೆಲ್ಲರೂ? ಆರಾಮಿದ್ದೀರಿ ಅನ್ಕೊಳತ್ತೀನಿ. ಬರ್ರಿ, ಇವತ್ತು ವಿಡಿಯೋನ ಚಾಲೂ ಮಾಡೋಣ ಅಂತ ಬ್ಲಾಗ್ನ. ಸೊ ಇವತ್ತು ಸಾಟರ್ಡೆ, ಮಕ್ಕಳು ಸ್ಕೂಲ್ಗೆ ಹೋಗ್ಯಾರ. ಅವ್ರಿಗೆ ಅಡುಗೆ ಮಾಡಿ, ಯಜಮಾನ್ರಿಗೆ ಅಡುಗೆ ಮಾಡಿ, ಸ್ವಲ್ಪ ಇದು ಚಳಿ ಇತ್ತು, ಹಾಗೆ ಒಂದು 9:30 ಆಗೈತಿ. ಇನ್ನು ಸ್ಟಾರ್ಟ್ ಮಾಡಿ ನೀಡೋಣ. ಬಟ್ಟೆನ ವಾಷಿಂಗ್ ಮಿಷನ್ಗೆ ಹಾಕೀನಿ ಬಟ್ಟೆ ತೊಳೆಯಕ್ಕೆ. ನಿನ್ನೆ ಇಡೀ ದಿವಸ ಎಲ್ಲ ಖಾಲಿನೇ ಇಲ್ಲ ನಮ್ಮದು ವಾಷಿಂಗ್ ಮಿಷಿನ್. ನಿನ್ನೆ ಇಡೀ ದಿವಸ ಎಲ್ಲ ಹಾಸಿಗೆಲ್ಲ ತೊಳೆದೈತೆ. ನಮ್ಮ ಜಾತ್ರೆ ಐತೆ ಫ್ರೆಂಡ್ಸ್, ಶಿವರಾತ್ರಿ. ಮನೆಯೆಲ್ಲ ಕ್ಲೀನ್ ಮಾಡತ್ತಿದ್ವಿ. ಸೊ ಇವಾಗ ಬಟ್ಟೆ ಹಾಕೀನಿ ವಾಷಿಂಗ್ ಮಿಷಿನಲ್ಲೇ. ಸೊ ಅದು ಬಂದ್ಮೇಲೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗೈತಿ ನನಗೆ. ಕಾಟನ್ ಬಟ್ಟೆ ಎಲ್ಲ ಸಿಕ್ಕಾಪಟ್ಟೆ ಸುಕ್ಕಾಗತ್ತೆ, ಅದನ್ನ ಐರನ್ ಮಾಡಬೇಕು. ಕಾಟನ್ ಬಟ್ಟೆ ಏನು ಜಾಸ್ತಿ ನಾವು ಯೂಸ್ ಮಾಡಂಗಿಲ್ಲ. ಸೊ ಮಿಕ್ಕಿರೋ ಬಟ್ಟೆ ಎಲ್ಲ ಚೆನ್ನಾಗಿ ವಾಶ್ ಮಾಡುತ್ತೆ. ಇನ್ನು ಆರ್ಡರ್ ಇತ್ತು, ನಿನ್ನಿದ್ದು ಎಲ್ಲ ಡಿಸ್ಪ್ಯಾಚ್ ಆಗಿತ್ತು. ನಿನ್ನೆ ಯಾವುದೇ ರೀತಿ ವಿಡಿಯೋ ಮಾಡಲಿಲ್ಲ ಅನ್ಸುತ್ತೆ ನಾನು. ಸೊ ಇವತ್ತಿನ್ನು ಆರ್ಡರ್ ಬಂದವು, ಇವನ್ನೆಲ್ಲ ಡಿಸ್ಪ್ಯಾಚ್ ಮಾಡಬೇಕು. ಸೊ ಯಾವ್ದಾವ್ದು ಬಂದವ ಅಂದರೆ ಗೈಸ್, ಮೊನ್ನೆ ಬಂದಿರೋ ಮಾಲಲ್ಲಿ ಇಷ್ಟೇ ಎಷ್ಟು ಇವು ಟಿಶ್ಯೂ ಸರಿ ಮುಂಚೆದ್ದು, ಮೊನ್ನೆ ಬಂದಿರೋದಲ್ಲ. ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಇವಿಷ್ಟು ಕೂಡ. ಸೊ ಇವಿಷ್ಟು ಕೂಡ. ಇದರಲ್ಲಿ ಇವತ್ತು ಆರ್ಡರ್ ಇರೋದು 8 ಫ್ರೆಂಡ್ಸ್. ನಿನ್ನೆ ಸಾಯಂಕಾಲದಿಂದ ಇವತ್ತು ಬೆಳಗ್ಗೆವರೆಗೂ ಬಂದಿರೋದು. ನಿನ್ನೆದ್ದು ನಿನ್ನೆ ಡಿಸ್ಪ್ಯಾಚ್ ಮಾಡಿದ್ದೀನಿ. ನಿನ್ನೆ ಸಾಯಂಕಾಲದಿಂದ 4 ಗಂಟೆಯಿಂದ ಬೆಳಗ್ಗೆ 9 ಗಂಟೆವರೆಗೂ 6 ಆರ್ಡರ್ ಬಂದಿರೋದು. ಸೊ ಈ ಸೀರೆ ಒಳಗೆ, ಅಲ್ಲ ಸಾರಿ, 8 ಆರ್ಡರ್ ಬಂದಿರೋದು. ಇದ್ರೊಳಗೆ 3 ಪೀಸ್ ಬಂದಿದೆ. ಇನ್ನು ಮಿಕ್ಕಿದ್ದು ಮೆರೂನ್ ಕಲರಲ್ಲಿ ಬಂದೈತೆ. ಕ್ಯಾಮ್ರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಫ್ರೆಂಡ್ಸ್ ನಾನು ಇಡೋದಲ್ಲಿ. ನನ್ನ ಕ್ಯಾಮ್ರಾ ಎಷ್ಟು ಸಖತ್ತಾಗಿದೆ ಗೊತ್ತಾ? ಚೆನ್ನಾಗಿದೆ ಫ್ರೆಂಡ್ಸ್ ಕ್ಯಾಮ್ರಾ. ಇದೊಂದು ಈ ಥರ ಒಂದು ಫೋನ್ ತಗೋಬೇಕು ಅಂತ ಒಂದು ಬಿಗ್ ಡ್ರೀಮ್ ಇತ್ತು ಗೈಸ್. ನನ್ಗೆ ಐಫೋನ್ ತಗೋಬೇಕು ಅಂತ ದೊಡ್ಡ ಆಸೆ ಏನಿಲ್ಲ. ಸೊ ನನಗೆ ಚೆನ್ನಾಗಿರೋ ಕ್ಯಾಮ್ರಾ ತಗೋಬೇಕು, ಯೂಟ್ಯೂಬಿಗೆ ಹೆಲ್ಪ್ ಆಗಬೇಕು ಅಂತ ಯೂಟ್ಯೂಬ್ ಮಾಡುವಾಗನೇ ಅವಾಗ್ಲೇ ಇತ್ತು. ಬಟ್ ಇವಾಗ Meesho ಕೂಡ ಹೆಲ್ಪ್ ಆಗುತ್ತೆ, ಅದೊಂದು ಖುಷಿ ನನಗೆ. ಸೊ ಇದೊಂದು ಆರ್ಡರ್ ಐತೆ. ಒಟ್ಟು ನಿನ್ನೆ ಸಾಯಂಕಾಲ 4 ಗಂಟೆಯಿಂದ ಇವತ್ತು ಬೆಳಗ್ಗೆ 9 ಗಂಟೆವರೆಗೂ ಬಂದಿರೋದು 8 ಆರ್ಡರ್. ಇನ್ನು ಅವರು ಹೋಗಿ ಅಷ್ಟರಲ್ಲಿ ಸಂಜೆ 4 ಗಂಟೆಗೆ 5 ಗಂಟೆಗೆ ಈ ಥರ ಒಯ್ತಾರೆ. ಅವ್ರಿಗೆ ಟೈಮ್ ಟೇಬಲ್ ಇಲ್ಲ. ಅವರಿಗೆ ಈ ಕಡೆ ಈ ಏರಿಯಾ ಕಡೆ ಯಾವಾಗ ಬಂದಿರ್ತಾರೆ ಅವ್ರು ಪಿಕಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ನಾವು ಎಮರ್ಜೆನ್ಸಿ ಪ್ಯಾಕ್ ಮಾಡಿ ಇಟ್ಟಿರಬೇಕು, ರೆಡಿ ಮಾಡಿ ಇಟ್ಟಿರಬೇಕು. ಒಟ್ಟಿನಲ್ಲಿ ಅವ್ರು ಯಾವಾಗ ಬಂದು ತೊಗೊಂಡು ಹೋಗ್ತಾರೆ ಅಂತ ಗೊತ್ತೇ ಆಗಲ್ಲ ಫ್ರೆಂಡ್ಸ್. ಸೊ ಒಂದೊಂದು ಸತಿ ಕಾಲ್ ಮಾಡ್ತಾರೆ, ಬರಾಕತ್ತೀವಿ ಎಲ್ಲ ರೆಡಿ ಇಡ್ರಿ ಅಂತೇಳಿ. ಒಂದೊಂದು ಸತಿ ಕಾಲ್ ಮಾಡೋದಿಲ್ಲ ಅವ್ರು, ಹಂಗೆ ದಿಢೀರಂತ ಬಂದುಬಿಡ್ತಾರೆ. ಸೊ ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಮ್ಮ ಕೆಲಸಗಳನ್ನೆಲ್ಲ ಮಾಡಿ ಇಟ್ಟಿರಬೇಕು. ಸೊ ಹಾಗಾಗಿ ಆರ್ಡ್ರ್ ಬರ್ತಾನೆ ಇರ್ತಾವೆ. ಸೊ ಅವ್ನ ಪ್ಯಾಕ್ ಮಾಡಿ ಇಡ್ತಾನೆ ಇರಬೇಕು ಅಷ್ಟೇ. ಯಾಕಂದ್ರೆ ಅವ್ರು ಬಂದ ತಕ್ಷಣ ಎತ್ತಿ ಕೊಟ್ಬಿಡೋದು. ಆಮೇಲೆ ಅವ್ರು ಬಂದು ನಿಂತ ಮೇಲೆ ಸ್ಕ್ಯಾನ್ ಮಾಡೋದು ಅದು ಇದು ಅಂತೆಲ್ಲ ರಗಳೆ ಇಲ್ಲ. ಯಾವಷ್ಟು ಆರ್ಡರ್ ಇರ್ತೋ ಅಷ್ಟು ಡಿಸ್ಪ್ಯಾಚ್. ಅವ್ರು ಬಂದ್ಮೇಲೆ ಕೇಳ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಆರ್ಡರ್ ಇದ್ದು ಇದಾವಲ್ಲ ಮೇಡಮ್, ಇಷ್ಟೇ ಯಾಕೆ ಕೊಡ್ತಾ ಇದ್ದೀರಾ ನೀವು ಅಂತೇಳಿ. ಸೊ ಹಾಗಾಗಿ ಅವಾಗವಾಗ ಪ್ಯಾಕ್ ಮಾಡಿ ಇಟ್ಬಿಡ್ತು. ಸೊ ವಾಶ್ ಆಯ್ತು ಅನಿಸುತ್ತೆ, ಬಂತಾಯಿತು. ಸೊ ಓಕೆ, ಚಲೋ ಆಯ್ತು ಫ್ರೆಂಡ್ಸ್. ಅಡುಗೆ ಬೆಳಗ್ಗೆ ಅವಲಕ್ಕಿ ನಾಷ್ಟ ಮಾಡಿದೆ ಫ್ರೆಂಡ್ಸ್. ಇನ್ನು ನಮ್ಮದೇನೂ ಇಲ್ಲ, ಮಕ್ಕಳೆಲ್ಲ ತಿನ್ಕೊಂಡು ಹೋದರು. ಇನ್ನು ನಾನು ಏನು ಹೇಳಬೇಕು ಅಂದರೆ ನಿಮ್ಗೆ ಹೊಸ್ದಾಗಿ ಯಾವ ಡಿಸೈನ್ ಆ್ಯಡ್ ಮಾಡಿದ್ದೀನಿ ಅಂತಂದರೆ ನಾನು ಪರ್ಪಲ್ ಕಲರ್ ಗೈಸ್, ಇನ್ನೂ ಬಂದಿಲ್ಲ ನನ್ನ ಹತ್ರ, ಅದು ಬರುತ್ತೆ. Meeshoದಲ್ಲಿ ಆಲ್ರೆಡಿ ನಾನು ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಸೇಮ್ ರೆಡ್ ಕಲರ್, ಬಟ್ ಇದು ಬಾರ್ಡರ್ ಏನೈತಿ ನೋಡಿ, ಇದು ಬಾರ್ಡರ್ ಏನೈತಿ, ಬಾರ್ಡರ್ ಮಾತ್ರ ಚೇಂಜ್. ಬಾರ್ಡರ್ ಬಂದು ಪರ್ಪಲ್ ಕಲರ್ ಬರುತ್ತೆ, ರೆಡ್ ಕಲರ್ ಸ್ಯಾರಿನ ಬರುತ್ತೆ, ಪರ್ಪಲ್ ಕಲರ್ ಬಾರ್ಡರ್ ಬರುತ್ತೆ. ಸೇಮ್ ಎಲ್ಲವೂ ಕೂಡ same quality, same design same. ಬಾರ್ಡರಲ್ಲಿ ಏನು ಬುಟ ಬುಟ ಡಿಸೈನ್ ಐತಿ ನೋಡಿ, ಸೊ ಅದು ಸೇಮ್ ಬರುತ್ತೆ. ಮತ್ತು ಸ್ಯಾರಿ ಕಲರ್ ಕೂಡ ಸೇಮ್ ಇರುತ್ತೆ, ರೆಡ್ ಕಲರ್, ಇದು ಕೂಡ ರೆಡ್ ಕಲರ. ಬಾರ್ಡರ್ದು ಕಲರ್ ಇದು ಪಿಂಕ್ ಐತಲ್ಲ ಅದು, ಸೊ ಅದು ಬ್ಲೂ ಕಲರ್ ಬರುತ್ತೆ ಅಷ್ಟೇ. ಅದೊಂದು ನಾನಂದರೆ ಮಾಡ್ಸಕ್ಕೆ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಇವಾಗ ಇಷ್ಟಷ್ಟು ಕಲರು ಒಂದೇ ಕಲರಲ್ಲಿ ಇಷ್ಟು ಸ್ಟಾಕ್ ನನಗೆ ಮೇಂಟೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಟೆಂಡರ್ ಕೂಡ ಹಾಗೆ ಇದ್ದಾರೆ ಫ್ರೆಂಡ್ಸ್. ಟೆಂಡರ್ ಕೂಡ ನಮಗೆ ಮಾಡೋಕ್ಕೆ ಕೊಟ್ಟಿದ್ದು ಸಾರಿ ಇಷ್ಟು ಬೇಕು ಅಂದ ತಕ್ಷಣ ಒಂದು 2-3 ದಿವಸದಲ್ಲಿ ಅವ್ರು ರೆಡಿ ಮಾಡಿಕೊಟ್ಬಿಡಕತ್ತೆ. ಮುಂಚೆಲ್ಲ ಸ್ವಲ್ಪ ಲೇಟ್ ಆಗ್ತಿತ್ತು, ಇವಾಗಿಲ್ಲ ಫ್ರೆಂಡ್ಸ್. ಸಾಕಷ್ಟು ನಾವು ಎಷ್ಟು ಹೇಳ್ತೀವಿ ಅಂತ ಟಕ್ ಅಂತೇಳಿ 2 ದಿವಸ ಮುಂಚೆ ಹೇಳಿದ್ವಿ ಅಂದ್ರೆ ಟಕ್ ಅಂತ ಒಂದು 150 ಸೀರೆನ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಯಾಕಂದರೆ ಹೋಲ್ಸೇಲ್ ಅವ್ರ ಕಡೆ ಇಷ್ಟು ಸೀರೆ ಸಿಗಲ್ಲ, ಒಂದೇ ಸ್ಟಾಕ್ ಸಿಗಂಗಿಲ್ಲ, ಒಂದೇ ಕಲರೆಲ್ಲ ಇಷ್ಟು 200-300 ಸೀರೆ ಅಂತೂ ಸಾಕು ಸಿಗೋದೇ ಇಲ್ಲ. ಇನ್ನು ನೀವು ನಂಬಲ್ಲ ಈ ಸೀರೆ ಫ್ರೆಂಡ್ಸ್, ನಾನು ಈ ಸೀರೆ 200 ಸೀರೆ ಮಾರಿದ್ದೀನಿ ಅಂದರೆ ನಂಬ್ತೀರಾ? ನೀವು ನಂಬಲ್ಲ, ಯಾಕಂದ್ರೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿಲ್ಲ. ಅದಕ್ಕೋಸ್ಕರ ಈ ಸೀರೆನ ಹೋಲ್ಸೇಲ್ ಅವ್ರ ಹತ್ರ ನಾವು ತೊಗೊತೀವಿ ಅಂದರೆ 200 ಸೀರೆ ಸಿಗಲ್ಲ ನಮಗೆ. ಎಷ್ಟಂದ್ರೆ ಒಂದು ಡಜನ್ ಸಿಗ್ಬೋದು, 12 ಸೀರೆ ಸಿಗ್ಬೋದು ಒಂದೇ ಕಲರಲ್ಲ. ಅದಕ್ಕಿಂತ ಜಾಸ್ತಿ ಹೋಲ್ಸೇಲ್ ಅವ್ರ ಕಡೆ ಸಿಗೋದೇ ಇಲ್ಲ. ನಾವು ಮಾಡಿಸ್ಬೇಕು, ಟೆಂಡರ್ನ ಹುಡುಕ್ಬಿಟ್ಟು ನಾವು ಮಾಡಿಸ್ಬೇಕು. ಸೊ ಆ ಕೆಲಸನ ನಾನು ಮಾಡ್ತಾ ಇದ್ದೀನಿ ಇವಾಗ. ಅವರು ಕೂಡ ಹಾಗೇನೆ ಹೇಳಿದ ತಕ್ಷಣ ಟೆಂಡರ್ಗಳು ಒಂದೆರಡು ದಿವ್ಸ ಮುಂಚೆ ಹೇಳಿದ್ರೆ ಸಾಕು, ಟಕ್ ಅಂತ ಮಾಡಿಕೊಡ್ತಾರೆ. ಮತ್ತು ಅದು ಅಲ್ಲದೆ ಬಟ್ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕಾಗತ್ತೆ ನಮಗೆ ನಾವು, ಯಾಕಂದರೆ ಅವ್ರಿಗೂ ನಂಬಿಕೆ ಇರಲ್ವಲ್ಲ, ಒಂದೇ ಕಲರಲ್ಲಿ ಎಷ್ಟು ತೊಗೊತಾರ ಅಂದರೆ ಅವ್ರಿಗೂ ಕೂಡ ನಂಬಿಕೆ ಬರಬೇಕಲ್ಲ. ಬಟ್ ಇವಾಗ ನಂಬಿಕೆ ಇದೆ ಅವರಿಗೆ. ಸೊ ಏನೂ ಮಾಡೋಕ್ಕಾಗಲ್ಲ, ನಾವು ಬಿಸ್ನೆಸ್ಸನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತಂದರೆ ನಾವು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ನೀವು ನಂಬಲ್ಲ, ನಂಬ್ತಿರೋ ಬಿಡ್ತಿರೋ ನಿಮ್ಮ ಇಷ್ಟ. ಸೊ ಹ್ಯಾಪಿ. ಮುಂಚೆ ಇರೋ ಲೈಫ್ ಇಲ್ಲ, ಫುಲ್ಲು ಬ್ಯುಸಿ ಲೈಫ್ ಆಗ್ಬಿಟ್ಟೈತಿ. ಊಟ ಮಾಡೋಕ್ಕೂ ಒಂದು 12 ಗಂಟೆ ಟೈಮ್ ಆಗುತ್ತೆ ಅಷ್ಟು. ಅದಕ್ಕೆ ವಾಷಿಂಗ್ ಮಿಷಿನ್ ತೊಗೊಂಡಿದ್ರು. ಎಷ್ಟೋ ಜನ ಕಣ್ಕೋಬೋದು, ಇವಳಿಗೆ ಯಾಕೆ ಬೇಕಾಗಿತ್ತು ವಾಷಿಂಗ್ ಮಿಷಿನ್, 4 ಜನ ಇರೋದು, 4 ಜನ ಬಟ್ಟೆ ತೊಳೆಯೋಕ್ಕಾಗಲ್ವಾ ಅಂತೇಳಿ. ಸೊ ನಮ್ಮ ಪ್ರಾಬ್ಲಮ್ಸು ನಮಗೆ ಗೊತ್ತು, ನಮ್ಮ ಕೆಲಸ ನಮಗೆ ಗೊತ್ತು. ಮನುಷ್ಯ ಅಂದಮೇಲೆ ಸ್ವಲ್ಪ ಆದರೂ ರೆಸ್ಟ್ ಇರಬೇಕು. ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಡಿದ್ದೀನಿ, ಯೂಸ್ ಆಗುತ್ತೆ ಅನ್ನೋಕ್ಕೋಸ್ಕರ ತೊಗೊಂಡಿದ್ದೀನಿ. ಇನ್ವೆಸ್ಟ್ ಮಾಡಿ ಸುಮ್ಮ ಸುಮ್ಮನೆ ಯೂಸ್ ಆಗದೆ ಯಾರಿಗ ಸ್ಕೋಪ್ ಕೊಡಬೇಕು, ನನ್ನ ಹತ್ರ ದುಡ್ಡಿದೆ ಅಂತ ತೋರಿಸ್ಕೋಬೇಕಂತ ಏನು ನಾನು ತೋರಿಸ್ಕೊಂಡಿಲ್ಲ. ದುಡ್ಡಿದೆ ಅಂತ ತೋರಿಸ್ಕೋಬೇಕಾಗಿತ್ತಂದ್ರೆ ನಾನು ಗೋಲ್ಡನ್ನೇ ತೊಗೋಬೋದಾಗಿತ್ತು. ಪ್ರತಿ ಸತ ನಾನು ಗೋಲ್ಡ್ ತೊಗೊತಿದ್ದೆ. ಮೊನ್ನೆ ಒಂದು ಗೋಲ್ಡ್ ತೊಗೊಂಡೆ, ಅದನ್ನೇನು ಅಂದರೆ ನನ್ನ ಕ್ಯಾಮ್ರಾ ಸರಿ ಇಲ್ಲದೆ ಕಾರಣಕ್ಕೆ ನಾನು ಏನೂ ವೀಡಿಯೋಸ್ ಅದನ್ನೇನೂ ಮಾಡಿಲ್ಲ. ತೋರಿಸ್ತೀನಿ ಫ್ರೆಂಡ್ಸ್, ಇವಾಗಲ್ಲ ಬೇರೆ, ಇವಾಗಿಲ್ಲ, ಅದು ಬ್ಯಾಂಕಲ್ಲೈತೆ. ಬ್ಯಾಂಕಿಂದ ಬಂದ ಮೇಲೆ ಬೇಕಾದ್ರೆ ತೋರಿಸ್ತೀನಿ ಏನು ತೊಗೊಂಡೆ ನಾನು ಅಂತೇಳಿ. ಗೋಲ್ಡು ದೀಪಾವಳಿಗೆ ತೊಗೊಂಡೆ ಫ್ರೆಂಡ್ಸ್. ನಾನು ಒಂದು ವಿಡಿಯೋ ಹಾಕಿದ್ದೆ ನೋಡಿ, ತಂಗಿ ಬಂದಮೇಲೆ ನಾವು ಗೋಲ್ಡ್ ಶಾಪಿಗೆ ಹೋಗಿದ್ವಿ. ಸೊ ಆ ಶಾಪಿಗೆ ಹೋಗಿ ಬಂದಮೇಲೆ ನಂದು ಒಳ್ಪಸ್ ಫುಲ್ ಬ್ಯುಸಿ ಆಗಿಬಿಟ್ಟೆ. ಬ್ಯುಸಿ ಆದಮೇಲೆ ಮತ್ತೆ ವಿಡಿಯೋಸ್ ಮಾಡೋಕ್ಕಾಗಲ್ಲ, ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ, ಮಾಡೋಕ್ಕಾಗಿ ಬಂದಿತ್ತು. ಅದೊಂದೇ ಲಾಸ್ಟ್ ವಿಡಿಯೋ ಮಾಡಿರೋದು ಗೋಲ್ಡ್ ಬಗ್ಗೆ. ಏನು ಗೋಲ್ಡ್ ತೊಗೊಂಡೆ ಅಂತ ಅದು ಹೇಳ್ತೇನೆ ಫ್ರೆಂಡ್ಸ್. ಇವಾಗ ಬ್ಯಾಂಕಲ್ಲಿ ಐತೆ, ಸುಮ್ಮನೆ ತೋರ್ಸೋಕ್ಕೂ ಆಗಂಗಿಲ್ಲ. ಸೊ ಬರ್ರಿ, ಇವತ್ತಿನ ವಿಡಿಯೋ ಏನೇನಿರುತ್ತೆ ಅಂತೆಲ್ಲ ಶೇರ್ ಮಾಡ್ಕೊಂಡು ಹೋಗ್ತೀನಂತ. ಸೊ ಇವನ್ನ ಪ್ಯಾಕ್ ಮಾಡಿ ಇಡ್ಬೇಕು ಇವಾಗ ಇರುವಂಥ ಆರ್ಡರ್ನ. ಎಷ್ಟೋ ಜನ ಅನ್ಕೊಂತವ್ರೆ, ಏನು ಅನ್ಕೊಳಕತ್ತಾರ ಅಂತಂದ್ರೆ ಹೇಳ್ಬೇಕಾ ಹೇಳ್ಬಾರ್ದು ಅಂತ ಗೊತ್ತಾಗ್ಲಿಲ್ಲ ಫ್ರೆಂಡ್ಸ್ ನನಗೆ. ಹೇಳಿದ್ರೆ ಇನ್ನೆಲ್ಲೋ ಬೇರೆ ಏನೋ ತಿಳ್ಕೊಂಡ್ಬಿಡ್ತಾರೆ ಅನ್ನೋದು ಅದೊಂದು. ಹೋಗ್ಲಿ ಬಿಡಿ, ಬೇಡ. ನಾವು ತುಂಬ ಜನಕ್ಕೆ ಬೇಡ, ನೆಕ್ಸ್ಟ್ ಇರೋದಲ್ಲಿ ಹೇಳೋಣ, ಓಕೆನಾ? ಸೊ ನೆಕ್ಸ್ಟ್ ಇದನ್ನೊಂದು ತೋರಿಸಿದ್ದೆ ಅನ್ಸುತ್ತೆ ಫ್ರೆಂಡ್ಸ್, ನಾನು ತೋರಿಸಿದ್ನೋ ಇಲ್ವೋ ಗೊತ್ತಿಲ್ಲ. ಇದು ಪ್ರಿಂಟಿಂಗ್ ಮಿಷನ್ ಮಾತ್ರ ಸಖತ್ ಹೆಲ್ಪ್ ಆಗತ್ತೈತಿ. ಇಷ್ಟು ಪ್ರಿಂಟ್ ನಾನು ಹೊರಗಡೆ ತಗೊಂಡು ಹೋಗಿ ಪ್ರಿಂಟ್ ತೆಗಿಯೋದು ಸಾಧ್ಯನೇ ಇರಲಿಲ್ಲ. ಅಷ್ಟು ಎಷ್ಟು ಕೆಲಸ ನನ್ಗೆ ಯಾಕಂದ್ರೆ ಹೊರಗಡೆ ದುಡ್ಡು ಕೊಡೋದು ಕಮ್ಮಿ ಆಯಿತು, ಮತ್ತು ಇನ್ವೆಸ್ಟ್ ಮಾಡಿದ್ದಕ್ಕೆ ಇದೊಂದು ಒಳ್ಳೇದು ಆಯಿತು. ನಾನು ತೊಗೊಂಡಿದ್ದಕ್ಕೂ ಕೂಡ ಇದಕ್ಕೆ 6,500 ಏನೋ ಕೊಟ್ಟಿದ್ದೆ ನಾನು. 6,500 ಕೊಟ್ಟಿದ್ದೆ ನಾನು. 6,500 ಅಥವಾ 7,500 ನೆನಪಿಲ್ಲ ಫ್ರೆಂಡ್ಸ್, ಕೊಟ್ಟಿದ್ದೆ. ತುಂಬ ವರ್ತಿದೆ ಫ್ರೆಂಡ್ಸ್, ತುಂಬ ಕೆಲಸ ಐತೆ. ಇದರಿಂದ ಸಿಕ್ಕಾಪಟ್ಟೆ ಹೆಲ್ಪ್ ಆಗೈತಿ. ಇಷ್ಟು ಆರ್ಡರ್ನ ಹೊರಗಡೆ ಹೋಗಿ ಪ್ರಿಂಟ್ ತೊಗೊಂಬರ್ತೀವಿ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಮತ್ತು ಅದು ಪ್ರಿಂಟ್ ತೊಗೊಂಬಂದು ನಮ್ಮ ಟೈಮಿಂಗ್ ಅವ್ರು ಪ್ರಿಂಟ್ ತೆಗೆದು ಕೊಡಂಗಿಲ್ಲ, ದುಡ್ಡು ಕೊಡ್ತೀವಿ ಅಂದ್ರು ಕೂಡ ಸಖತ್ ವರ್ತ್ ಆಗೈತೆ, ಸಿಕ್ಕಾಪಟ್ಟೆ ಹೆಲ್ಪ್ ಆಗೈತಿ ಗೈಸ್ ನನಗೆ.
ನನ್ನ Meesho ಇಂದ ನನ್ನ Meesho ಲೈಫ್ ಇಲ್ಲಿಗೆ ಬಂದು ನಿಂದ್ರಿಸುತ್ತಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ. ಸೊ ಹ್ಯಾಪಿ, ಕೈ ತುಂಬ ಸಂಪಾದನೆ ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ತಲೆನೋವು ಕೂಡ ಇರುತ್ತೆ, ಯಾವುದೂ ಕೂಡ ಸುಮ್ಮ ಸುಮ್ಮನೆ ಆದರೂ ಬರಲ್ಲ, ಅದು ನಿಮ್ಗೆ ಗೊತ್ತೈತೆ, ಕಷ್ಟಪಟ್ಟ ಮೇಲೇ ಎಲ್ಲ ಅಂತೇಳಿ. ಸೊ ಕಷ್ಟ ಐತೆ ಫ್ರೆಂಡ್ಸ್, Meesho ಅನ್ನೋದು ಅಷ್ಟು ಸುಲಭ ಇಲ್ಲ. ನಮ್ಮ ಒಂದು ಸೀರೆನ ಇನ್ನೊಬ್ರ ಕೈಯಲ್ಲಿ ಕೊಡ್ತೀವಿ ಅಂತಂದರೆ ಅದಕ್ಕೆಲ್ಲ ನಾವು ಏನೇನೆಲ್ಲ ಮಾಡಿರಬೇಕು, ಏನೇನೆಲ್ಲ ಕೇರ್ಫುಲ್ ಆಗಿರಬೇಕು, ಅದಷ್ಟು ಕೆಲಸ ಐತಿ, ಸಿಕ್ಕಾಪಟ್ಟೆ ಐತಿ ಫ್ರೆಂಡ್ಸ್. ದುಡಿತಾ ಇದ್ದೀವಿ ಅನ್ನೋದಷ್ಟೇ, ಆದ್ರೆ ಅದ್ರ ಹಿಂದೆ ಎಷ್ಟು ಕೆಲಸ ಐತಿ. ನಮ್ಮ ಕಡೆಯಿಂದ ಹೋಯ್ತು ಅಂದ್ರೆ, ಒಂದು ಸೀರೆ ಹೋಯ್ತು ಅಂದ್ರೆ ಅದ್ರ ಟ್ರ್ಯಾಕಿಂಗ್ ಐಡಿ ಆಗಿರ್ಬೋದು, ನಮ್ಮ ಸೀರೆ ಹೋಗಿ ಕಸ್ಟಮರಿಗೆ ತಲುಪ್ತೋ ಇಲ್ವೋ ಅದೊಂದು ಚಿಂತೆ. ಸೊ ಒಳ್ಳೆ ರಿಟರ್ನ್ ಬರ್ತಾ ಇದ್ದ, ಅಥವಾ ನಮ್ಮ ಸಾರಿ ಜನಗಳಿಗೆ ಇಷ್ಟ ಆಗ್ತಾ ಇದ್ವಾ, ಸೊ ರಿವ್ಯೂಸ್ ಕೊಡ್ತಾ ಇದ್ದಾರಾ, ಸೊ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಬೇಕಾ, ಸರ್ಚ್ ಮಾಡಬೇಕಾ, ಯಾವ್ದು ವಿಡಿಯೋ ಅಂದರೆ ಯಾವ ಸೀರೆ ಟ್ರೆಂಡಿಂಗಲ್ಲೈತಿ, ಸೊ ಅದೆಲ್ಲ ಇದನ್ನು ಮಾಡಿ ಲಿಸ್ಟಿಂಗ್ ಮಾಡೋಷ್ಟರಲ್ಲಿ ತಲೆನೋವು ಅಷ್ಟಿರಲ್ಲ ಫ್ರೆಂಡ್ಸ್. ನಿದ್ದೆ ಕೂಡ ಅಷ್ಟು ಸರಿಯಾಗಿ ಮಾಡಲ್ಲ ನೋಡಿ. ನಾನು ಅನ್ಕೊಂತಾರೆ ಯಾವಾಗಲೂ ಮನೇಲಿ ಇರ್ತಾಳೆ ಇವಳಿಗೇನು ಅಂತೇಳಿ, ನಿದ್ದೆ ಕೂಡ ಅಷ್ಟು ಸರಿಯಾಗಿರಲ್ಲ. ಇಲ್ಲೆಲ್ಲ ಡಾರ್ಕ್ ಸರ್ಕಲ್ ಆಗ್ಬಿಟ್ಟಿದೆ, ನಿದ್ದೆ ಸರಿಯಾಗಿರಲ್ಲ. ಅದಕ್ಕೆ ಏನಿಲ್ಲ ಅಂದರೂ ಒಂದು 11 ಗಂಟೆ 12 ಗಂಟೆ ಆಗುತ್ತೆ ಮಲ್ಕೋಬೇಕಾದ್ರೆ. ಬೆಳಿಗ್ಗೆ ಓಕೆ ಓಕೆ ಒಂದು ಸ್ವಲ್ಪ ಲೇಟಾಗೇ ಏಳ್ತೀವಿ. ಆದರೂ ಯಾವಾಗಲೂ ಫೋನ್ ನೋಡಬೇಕು ಫ್ರೆಂಡ್ಸ್, ಫೋನ್ ನೋಡ್ತಾನೆ ಇರಬೇಕು, ಫೋನ್ ನೋಡ್ತಾನೆ ಇರಬೇಕು, ಫೋನ್ ಯಾವಾಗಲೂ ಕೈಯಲ್ಲಿ ಇರಲೇಬೇಕು.